Honnavara ಪಟ್ಟಣದ ಸರ್ಕಾರಿ ನೌಕರರ ಸಭಾಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕಾ ಶಾಖೆ ಹೊನ್ನಾವರ ವತಿಯಿಂದ ಪದಗ್ರಹಣ ಮತ್ತು ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್ ಕಾರ್ಯಕ್ರಮ ಉದ್ಘಾಟಿಸಿ ನೂತನ ಪದಾಧಿಕಾರಿಗಳಿಗೆ ಶುಭ ಕೋರಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಾತನಾಡಿ, ನೂತನ ಪದಾಧಿಕಾರಿಗಳು ಹೆಚ್ಚಾಗಿ ಯುವ ನೌಕರರಾಗಿದ್ದಾರೆ. ಸಂಘಟನೆಯಿಂದ ಸರ್ಕಾರಿ ನೌಕರರ ಹಿತ ಕಾಯುವ ಕೆಲಸ ಆಗಲಿ. ಆರ್ಟಿ ನಾಯ್ಕರು ಶಿಕ್ಷಕರಾಗಿ, ನೌಕರರ ಸಂಘದ ಅಧ್ಯಕ್ಷರಾಗಿ ಉತ್ತಮವಾಗಿ ಸೇವೆ ಸಲ್ಲಿಸಿದ್ದಾರೆ ಎಂದು ಹೇಳಿದರು.
ಅಣ್ಣಪ್ಪ ಅವರಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಹಿತವನ್ನ ಕಾಯುವಂತ ಒಂದು ಉತ್ತಮವಾದಂತಹ ಕೆಲಸ ಆಗಲಿ ಅಂತ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಅವರನ್ನು ಹಾರೈಸಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ನಮ್ಮ ಕಾರ್ಯದರ್ಶಿಗಳು ನಮ್ಮದೇ ಇಲಾಖೆಯ ಸತೀಶ್ ನಾಯ್ಕರವರು, BRPಗಳಾಗಿ ಕೆಲಸವನ್ನ ಮಾಡಿರುವಂತವರು. ಸತೀಶ್ ನಾಯ್ಕರು ಅಂದ್ರೆ ಅವರು ಒಂದು ಕೆಲಸ ಆಗ್ಬೇಕು, ಇಡೀ ರಾತ್ರಿ ಬೇಕಾದ್ರೂ ಕೂತ್ಕೊಂಡು ಅವ್ರು ಮಾಡ್ತಾರೆ. ಸರ್ ನನ್ಗೆ ಕೆಲಸ ಇದೆ, ನನಗೆ ನಿದ್ದೆ ಬರ್ತದೆ, ಯಾವ ಮಾತು ಕೂಡ ಅವರಿಂದ ಬರೋದಿಲ್ಲ ಅಂತವರು ಕಾರ್ಯದರ್ಶಿಗಳಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಅವರಿಂದ ಕೂಡ ಉತ್ತಮವಾದಂತ ಕೆಲಸ ಆಗ್ಲಿ ಅಂತ ಕಂಡು ಹಾರೈಸ್ತೇನೆ. ಹಾಗೆ ಈ ನೂತನವಾದಂತ ಒಂದು ಏನು ಪದಾಧಿಕಾರಿಗಳು ಅಥವಾ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ, ಎಲ್ಲ ಯಂಗಸ್ಟರ್ಸ್ ಇದ್ದಾರೆ. ಬಹುಶಃ ನಮ್ಮ ಕಳಸ ಸರ್ ಅವರನ್ನು ಬಿಟ್ರೆ ಅಲ್ವಾ, ಉಳಿದವರೆಲ್ಲ ಯಂಗಸ್ಟರ್ಸ್ ಇದ್ದಾರೆ. ಬಹುಶಃ ಕಳಸ ಸರ್ ನಾವು ಒಂದೇ ಸಮಕಾಲೀನರು ಅಥವಾ ಅವರು ಸರ್ ಬಹಳ ವರ್ಷ ಇದೆ ಸರ್, ಹಾ ಆಯ್ತು ಓಕೆ, ಅವರನ್ನು ಬಿಟ್ರೆ ಎಲ್ಲ ಯಂಗಸ್ಟರ್ಸ್ ಇದ್ದಾರೆ. ಹಾಗಾಗಿ ಸರ್ಕಾರಿ ನೌಕರರ ಹಿತವನ್ನ ಕಾಯುವಂತ ಒಂದು ಕೆಲಸ ನಿಮ್ಮಿಂದ ಆಗ್ಬೇಕು. ನಿಮ್ ನಿಮ್ ಕಚೇರಿಯಲ್ಲಿ, ನಿಮ್ಮ ಕಚೇರಿಯಲ್ಲಿ ಕೆಲಸ ಮಾಡ್ತಿರುವಂತಹ ನೌಕರರಿಗೆ ಏನು ಕೆಲಸ ಆಗ್ಬೇಕು, ಹಾಗೆ ಬೇರೆ ಇಲಾಖೆಯಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ಅದನ್ನ ಕೂಡ ಏನು ತಿಳ್ಕೊಂಡು ಉತ್ತಮವಾದಂತ ಒಂದು ಕೆಲಸವನ್ನ ಮಾಡಿ.
ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಚೇತನ್ ಕುಮಾರ್ ಸರ್ಕಾರಿ ನೌಕರರ ಬೇಡಿಕೆ ಆಶೋತ್ತರಗಳನ್ನು ಪೂರೈಸಲು ಸಂಘ ರಚನೆಯಾಗಿದೆ. ಕಟ್ಟಕಡೆಯ ನೌಕರರು ಸಂಘದ ಸದಸ್ಯರಾಗಿದ್ದಾರೆ. ಸಂಘ ಉತ್ತಮವಾಗಿ ಸೇವೆ ಸಲ್ಲಿಸಲಿ ಎಂದರು.
ಈಗ ನಾನು ಈ ಒಂದು ಇದರಲ್ಲಿ ಹೇಳೋದೇನೆಂದ್ರೆ, ನಮ್ಮ ಸರ್ಕಾರಿ ನೌಕರರು ನಾವೇನು ನಮಗೆ ಅಧಿಕಾರ ಇದೆ, ಅಧಿಕಾರದ ಜೊತೆಗೆ ನಮಗೆ ಜವಾಬ್ದಾರಿಗಳಿದ್ದಾವೆ. ಜವಾಬ್ದಾರಿ ಅಧಿಕಾರದ ಜೊತೆ ನಮ್ಮ ಒಂದು ಸೇವೆಯಲ್ಲಿ ಹಲವಾರು ಸಮಸ್ಯೆಗಳು ಎಲ್ಲ ಬರ್ತವೆ. ಇಂಥ ಸಮಸ್ಯೆಗಳನ್ನ ನಾವು ಸರ್ಕಾರದ ಮಟ್ಟದಲ್ಲಿ ಆಗ್ಬೋದು ಅಥವಾ ನಮ್ಮ ಇಲಾಖಾ ಹಂತದಲ್ಲಿ ಆಗ್ಬೋದು, ಒಬ್ಬೊಬ್ಬರೇ ಹೋಗಿ ಅದನ್ನ ಪರಿಹರಿಸ್ಕೊಳ್ಳೋದು ಅಥವಾ ನಮ್ಮ ಬೇಡಿಕೆಗಳನ್ನ, ನಮ್ಮ ಆಶೋತ್ತರಗಳನ್ನ ನಾವು ವ್ಯಕ್ತಪಡಿಸೋದು ಕಷ್ಟ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಸರ್ವ ಸರ್ಕಾರಿ ನೌಕರರ ಒಂದು ಆಶೋತ್ತರಗಳನ್ನ, ಬೇಡಿಕೆಗಳನ್ನ ಅಥವಾ ಯಾವುದೇ ಒಂದು ಸಮಸ್ಯೆಗಳನ್ನ ಒಂದು ಪರಿಹಾರ ಮಾಡ್ಲಿಕ್ಕೋಸ್ಕರ ಈ ಒಂದು ಸಂಘವನ್ನ ನಾವು ಇದು ಮಾಡಿದ್ದೇವೆ. ಸೊ ಇದರಲ್ಲಿ ಎಲ್ಲಾ ಸರ್ಕಾರಿ ನೌಕರರು, ಕಟ್ಟಕಡೆಯ ಸರ್ಕಾರಿ ನೌಕರರು ಕೂಡ ಈ ತಾಲೂಕಿನಲ್ಲಿ ಸರ್ವ ಸೇವೆಗಳು ಸಿಗಲಿ, ಅವರೆಲ್ಲ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ನೂತನವಾಗಿ ಆಯ್ಕೆಯಾದಂತಹ ಅಧ್ಯಕ್ಷರಾದ ಅಣ್ಣಪ್ಪ ಮುಕ್ರಿ ಅವರು ಮತ್ತೆ ಕಾರ್ಯದರ್ಶಿ ಆದಂಥ ಸತೀಶ್ ನಾಯ್ಕರವರು ಉತ್ತಮವಾಗಿ ಕಾರ್ಯನಿರ್ವಹಿಸಲಿ ಅಂತ ಹೇಳ್ತೀನಿ. ಮತ್ತೆ ನಾವು ಕೂಡ ಸರ್ಕಾರಿ ನೌಕರರಿಗೆ ಸಂಘಕ್ಕೆ ಎಲ್ಲ ತರಹದ ಸಹಕಾರಗಳನ್ನು ನೀಡುತ್ತೇವೆ ಅಂತ ಹೇಳ್ತಾ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ.
ಸಂಘದ ನಿರ್ದೇಶಕ ಎಂಜೆ ನಾಯ್ಕ್ ನೂತನ ಅಧ್ಯಕ್ಷರಾದ ಉತ್ತಮ ಕೆಲಸಗಳಿಗೆ ಬೆಂಬಲ ನೀಡುವ ಜೊತೆಗೆ ಸಹಭಾಗಿತ್ವ ಹೊಂದುತ್ತೇವೆ ಎಂದರು. ಕಸಾಪ ತಾಲೂಕು ಅಧ್ಯಕ್ಷ ಎಸ್ಎಚ್ ಗೌಡ, ನೌಕರರ ಸಂಘದ ಮಾಜಿ ತಾಲೂಕಾಧ್ಯಕ್ಷ ಆರ್ಪಿ ಭಟ್, ಸುರೇಶ್ ನಾಯ್ಕ್ ಮಾತನಾಡಿದರು. ಸೇವೆಯಿಂದ ನಿವೃತ್ತರಾದ ಸಂಘದ ನಿಕಟಪೂರ್ವ ಅಧ್ಯಕ್ಷ ಆರ್ಟಿ ನಾಯ್ಕ್ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಏಳನೇ ವೇತನ ಆಯೋಗ ಜಾರಿಯಾಗುವಲ್ಲಿ ನಮ್ಮ ಸಂಘದ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಅವರ ಪ್ರಯತ್ನ ಹಾಗೂ ಎಲ್ಲಾ ಸದಸ್ಯರ ನಿರಂತರ ಶಾಂತಿಯುತ ಹೋರಾಟದಿಂದ ಯಶಸ್ವಿಯಾಗಿದ್ದೇವೆ. ನಾವು ಮಾಡಿದ ಸೇವೆ ನಮ್ಮನ್ನು ಗುರುತಿಸುತ್ತದೆ ಎನ್ನಲು ಈ ದಿನ ನನಗೆ ನೀಡಿದ ಸನ್ಮಾನ ಸಾಕ್ಷಿಯಾಗಿದೆ ಎಂದು ತಮ್ಮ ಸೇವಾನುಭವ ಹಂಚಿಕೊಂಡರು.
ತಲೆ ಕಟ್ಟ ಇದ್ದಿಲ್ಲ ಚಿಲ್ಲರ್.
ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಹುಶಃ ನಿವೃತ್ತಿ ಅನ್ನೋದು ಎಲ್ಲರಿಗೂ ಬರತಕ್ಕಂಥದ್ದು. ನಾವು ಸೇವೆಯಲ್ಲಿರುವಾಗ ಏನ್ ಮಾಡಿದ್ವಿ ಅದನ್ನ ನೆನಪಿಸ್ಕೊಂಡು ಕೂತ್ಕೊಳ್ಳಿಕ್ಕೆ ಸರ್ಕಾರದವರು 60 ವರ್ಷ ಆದ ಕೂಡಲೇ ಒಂದು ಲೇಬಲ್ ಹಚ್ಚಿ ಕಳಿಸ್ಬಿಡ್ತಾರೆ, ನಿವೃತ್ತ ಸರ್ಕಾರಿ ನೌಕರ ಅಂತ ಹೇಳಿ. ಹಾಗಿದ್ರೆ ನಾವು ಸೇವೆಯಲ್ಲಿರುವಾಗ ಮಾಡಿದಂತ ಕೆಲವು ಕರ್ತವ್ಯಗಳು, ಜನೋಪಯೋಗಿ ಕೆಲಸಗಳು ಏನಾದ್ರು ಇದ್ರೆ ಅದನ್ನ ಪ್ರೀತಿಪೂರ್ವಕವಾಗಿ ನಮಗದು ರಿಫ್ಲೆಕ್ಟ್ ಆಗುತ್ತೆ ಅನ್ನತಕ್ಕಂಥದ್ದಕ್ಕೆ ಈ ಒಂದು ಸಭಾ ಕಾರ್ಯಕ್ರಮನೇ ಸಾಕ್ಷಿ ಅಂತ ಹೇಳ್ತೇನೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕಾಧ್ಯಕ್ಷನಾಗಿ ನಾನು ಕೆಲಸ ನಿರ್ವಹಿಸತಕ್ಕಂಥ ಸಂದರ್ಭದಲ್ಲಿ ಶ್ರೀಯುತ RP Bhat sir ಅವರು ನನಗೆ ಅಧಿಕಾರವನ್ನು ವಹಿಸಿಕೊಟ್ರು. ಸೊ ಅದೇ ಸಂದರ್ಭದಲ್ಲಿ ನನ್ನ ಜೊತೆ ನಿರತಕ್ಕಂತಹ ಎಲ್ಲ ನಿರ್ದೇಶಕ ಬಂಧುಗಳು ಕೂಡ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಸಹಕಾರವನ್ನು ನೀಡಿದಂತ ನಾನು ಯಾವತ್ತೂ ಮರೆಯುವುದಿಲ್ಲ. ಅಲ್ಲಿ ವಿಶೇಷವಾಗಿ ನಮ್ಮ MG Naik sir ನನ್ನ ಜೊತೆ ಇರ್ತಿದ್ರು, ನಮ್ಮ ಕಳಸ್ ಸರ್, ನನ್ನ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಆಗಿ ನನಗೆ ಅಣ್ಣಪ್ಪ ಸರ್. ಆ ಮನುಷ್ಯ ಇವತ್ತು ಅವರು ಅಧ್ಯಕ್ಷರಾಗಿ ಒಂದು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಯಾವುದೇ ಒಂದು ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಅದನ್ನ ತುಂಬಾ ಕರಾರುವಕ್ಕಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸತಕ್ಕಂಥದ್ದು, ತುಂಬಾ ಪ್ರಾಮಾಣಿಕರು.
ನೂತನ ಪದಾಧಿಕಾರಿಗಳು ಪದಗ್ರಹಣ ಸ್ವೀಕರಿಸಿದರು. ನಿಕಟಪೂರ್ವ ಪದಾಧಿಕಾರಿಗಳನ್ನು ಸನ್ಮಾನಿಸಲಾಯಿತು. ಸೇವಾ ನಿವೃತ್ತಿ ಹೊಂದಿದ ಆರ್ಟಿ ನಾಯ್ಕ್ ಅವರನ್ನು ವಿವಿಧ ಇಲಾಖೆಯ ಅಧಿಕಾರಿಗಳು ಸನ್ಮಾನಿಸಿದರು. ನೌಕರರ ಸಂಘದ ತಾಲೂಕಾಧ್ಯಕ್ಷ ಅಣ್ಣಪ್ಪ ಮುಕ್ರಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಕುಮಟಾ ನೌಕರರ ಸಂಘದ ತಾಲೂಕಾಧ್ಯಕ್ಷ ವಿನಾಯಕ್ ಭಂಡಾರಿ, ರಘುನಾಥ್ ನಾಯ್ಕ್, ಚಂದ್ರಶೇಖರ್ ಕಳಸ, ರಾಧಾಕೃಷ್ಣ ನಾಯ್ಕ್, ವೈಭವಿ ಭಂಡಾರಿ ಉಪಸ್ಥಿತರಿದ್ದರು. ಸತೀಶ್ ನಾಯ್ಕ್ ಸ್ವಾಗತಿಸಿ ವಿಶ್ವನಾಥ್ ಗೌಡ, ನಾಗಪ್ಪ ಕೋಟೂರು ನಿರ್ವಹಿಸಿದರು. ತಾಲೂಕಿನ ವಿವಿಧ ಇಲಾಖೆಯ ನೌಕರರು ಪಾಲ್ಗೊಂಡಿದ್ದರು. ನಾಗರಾಜ ನಾಯ್ಕ್, Nudisiri News, Honnavar.